ಸರ್ ಶುರುವಲ್ಲಿ ಇವ್ರು ಕನ್ನಡ ಮಾತಾಡ್ತಾ ಇದ್ರು. ಇವ್ರ ಲೈಕ್, ಯಾಕಪ್ಪ ಕನ್ನಡ ಮಾತಾಡ್ಬಾರ್ದಾ, ದೇಖೆ ಚಲೋ ಬಾಯ್ ಅಂತ ಹೇಳಿದ್ದು ಶುರುವಲ್ಲಿ ಇವರು. ಆಯ್ತಪ್ಪ, ನಾನು ನೋಡ್ಕೊಂಡು ಹೋಗ್ತೀನಿ ಈ ಕಡೆ, ಆ ಏ ಕನ್ನಡಕ್ಕೆ ಲೋಗ್ ಅಂತ ಶುರು ಮಾಡಿದ್ರು. ಸೊ he was like, ಯಾಕೆ ಕನ್ನಡ ಮಾತಾಡ್ಬಾರ್ದಾ ಕರ್ನಾಟಕದಲ್ಲಿ ಅಂತ.
ಪಬ್ಲಿಕ್ ಸರ್ವಿಸ್
ಅವ್ರಿಗೆ ಭಾಳ ಎನ್ಕರೇಜ್ಮೆಂಟ್ ಸಿಗ್ತಾ ಇದ್ರು. ವೆದರ್ ನಾವು ಇದನ್ನ ಹೇಳಿದ್ರೆ ಪೊಲಿಟಿಸೈಸ್ ಮಾಡ್ತೀವಿ ಅಂತ ಹೇಳ್ತಾರೆ. ಸಿಕ್ಕಾಪಟ್ಟೆ ಎನ್ಕರೇಜ್ಮೆಂಟ್ ಸಿಗ್ತಾ ಇದೆ. ನಾವು ಮಾತಾಡ್ತೀವಿ ನಮ್ಮ commissioner. We are there with you. After election will take it very serious. ಅಂದ್ರೆ ಅವ್ರು ಪಾಕಿಸ್ತಾನ ಜಿಂದಾಬಾದ್ ಅಂದವ್ರನ್ನೇ ಅಂದಿಲ್ಲ ಅಂತ ಹೇಳಿದ್ಮೇಲೆ ಇವ್ರಿಗೆ ಇಷ್ಟು ಎನ್ಕರೇಜ್ಮೆಂಟ್.
ಇದು ಅಫ್ಘಾನಿಸ್ತಾನದಿಂದ
ಅಫ್ಘಾನಿಸ್ತಾನ ಅಂದ್ರೆ ಕನ್ನಡ ಮಾತಾಡಿದ್ದಕ್ಕೆ they got agitated sir. ಶುರುವಲ್ಲಿ ಇವ್ರು ಕನ್ನಡ ಮಾತಾಡ್ತಾ ಇದ್ರು. ಇವ್ರ ಲೈಕ್, ಯಾಕಪ್ಪ ಕನ್ನಡ ಮಾತಾಡ್ಬಾರ್ದಾ, ದೇಖೆ ಚಲೋ ಬಾಯ್ ಅಂತ ಹೇಳಿದ್ದು ಶುರುವಲ್ಲಿ ಇವರು. ಆಯ್ತಪ್ಪ, ನಾನು ನೋಡ್ಕೊಂಡು ಹೋಗ್ತೀನಿ ಈ ಕಡೆ, ಆ ಏ ಕನ್ನಡಕ್ಕೆ ಲೋಗ್ ಅಂತ ಶುರು ಮಾಡಿದ್ರು. ಸೊ he was like, ಯಾಕೆ ಕನ್ನಡ ಮಾತಾಡ್ಬಾರ್ದಾ ಕರ್ನಾಟಕದಲ್ಲಿ ಅಂತ. So are we allowed to talk Kannada in Karnataka sir?
ಈಗ ನಾವು ಹೋಗ್ತಾ ಇದ್ದೇವೆ ಸರ್.
ಒಂಥರ ಆಮ್, ಶಕ್ತಿ ಬಂದ್ಬಿಡೋದ ಏನು ಅಂತ ಗೊತ್ತಿಲ್ಲ. Snatched his chain,
chain ಕಿತ್ತಾಕ್ತೀವಿ.
ಹೋಯ್ತಾ?
ಸೊ ಇದು ಅರ್ಧ ತಗೊಂಡು ಅರ್ಧ ಅವ್ರ ಕೈಗೆ ಹೋಯ್ತು, ಅರ್ಧ ನಾವು ಎಲ್ಲರೂ ವಾಪಸ್ ಇಟ್ಕೊಂಡಿದ್ದೇವೆ ಸರ್.
ಕಟ್ಟಾಗಿದೆ.
ಸೊ ಈ ಥರದಲ್ಲಿ ನಮ್ಮ Thank you sir, thank you so much sir.
Thank you sir, thank you so much, really means thank you.
Good to meet you. Bye sir.
ಹೌದು. ರಿಯಾಕ್ಷನ್
Complaint ತಗೊಂಡಿದ್ದಾರೆ ಈಗ ನಾವು ಕಮಿಷನರ್ ಮಾಡಿದ್ದಾರೆ ಸರ್.
ಅರೆಸ್ಟ್ ಮಾಡಿದ್ದಾರೆ.
ಸಿ ಸಿ ಕ್ಯಾಮ್ರಾ ಫುಟೇಜಸ್ ಎಲ್ಲ ತೆಗೆದಿದ್ದಾರೆ.
ನಿನ್ನೆ ಫುಟೇಜಸ್ ತೋರಿಸಿದ್ರು, ತೋರಿಸಿದೆ ಆಸ್ಕ್ ಟು ಐಡೆಂಟಿಫೈ ಯಾರ್ಯಾರು ಇವರಲ್ಲಿ ಅಂತ ಹೇಳಿ. So we identify so.